ಚಿಂಚಲಿ ಮಾಯಕ್ಕದೇವಿ ಜಾತ್ರಾ ಮಹೋತ್ಸವ ಆರಂಭ. ಕರ್ನಾಟಕದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗುವ ಜಾತ್ರೆ ಅದು ರಾಯಭಾಗ ತಾಲೂಕಿನ ಚಿಂಚಲಿಯಲ್ಲಿರುವ ಶ್ರೀ ಮಾಯಕಾದೇವಿ ಜಾತ್ರೆ ಎಂದರೆ ಹಲವಾರು ವರ್ಷಗಳಿಂದ ಭಕ್ತಾದಿಗಳ ಮನದಲ್ಲಿರುವ ಬೇಡಿಕೆಗಳು ಮತ್ತು ಕಷ್ಟಕಾಲದಲ್ಲಿ ತಮ್ಮ ಕಷ್ಟಗಳನ್ನು ಮಾಯಕ್ಕದೇವಿ ದೇವಸ್ಥಾನದಲ್ಲಿ ಬಂದು ಕಷ್ಟಗಳನ್ನು ಹೇಳಿದರೆ ಅವರ ಕಷ್ಟಗಳು ದೂರ ಆಗುವುದು ಸಹಜ. ಆದರೆ ಇಲ್ಲಿ ಜಾತ್ರೆ ಅಷ್ಟೇ ಅಲ್ಲ, ಇದು ಭಕ್ತರ ಹಬ್ಬ ಎಂದು ಹೇಳಬಹುದು. ಇಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಇಲ್ಲಿ ಮಹಾರಾಷ್ಟ್ರ, ಆಂಧ್ರ ಹಾಗೂ ಗೋವಾ ಬೇರೆ ಬೇರೆ ರಾಜ್ಯಗಳಿಂದ ಬಂದು ವಿದೇಶದಿಂದ ಕೂಡ ಈ ದೇವಿಯ ಆಶೀರ್ವಾದವನ್ನ ಪಡೆಯೋದಕ್ಕೆ ಭಕ್ತರು ಬರುತ್ತಾರೆ, ತಮ್ಮ ಜೀವನದಲ್ಲಿ ಧನ್ಯರಾಗುತ್ತಾರೆ ಎಂದು ತಿಳಿದು ಬಂದಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಮಾಯಕ್ಕ ದೇವಿಯ ಜಾತ್ರಾ ಮಹೋತ್ಸವ ಆರಂಭಗೊಂಡಿದ್ದು, ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಭಕ್ತರ ಆರಾಧ್ಯ ದೇವತೆ ಚಿಂಚಲಿ ಮಾಯಕ್ಕ ದೇವಿಯ ಜಾತ್ರೆ ಭಾರತ ಹುಣ್ಣಿಮೆ ದಿನವಾದ ಮಂಗಳವಾರದಿಂದ ಜರುಗಿದ್ದು, ಮಾಯಾಕಾರತಿ, ಮಹಾಕಾಳಿ, ಮಾಯವ್ವ ಎಂದೆಲ್ಲ ಹೆಸರಿನಿಂದ ಪೂಜಿಸಲ್ಪಡುವ ಮಾಯಕ್ಕ ದೇವಿಯ ಜಾತ್ರೆಗೆ ಚಿಂಚಲಿ ಗ್ರಾಮವು ಸಂಭ್ರಮದಿಂದ ಸಜ್ಜುಗೊಂಡಿದೆ. ಜಾತ್ರೆಗೆ ಸುಮಾರು 8ರಿಂದ 10 ಲಕ್ಷದಷ್ಟು ಭಕ್ತರು ಆಗಮಿಸುತ್ತಾರೆ. ಬೃಹತ್ ಪ್ರಮಾಣದ ಜಾನುವಾರುಗಳ ಜಾತ್ರೆ ನಡೆಯುತ್ತದೆ. ಯಾತ್ರಾರ್ಥಿಗಳು ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರು, ಆಸ್ಪತ್ರೆ, ವಸತಿ ಗೃಹಗಳು, ಅಗ್ನಿಶಾಮಕ ದಳ ಇತ್ಯಾದಿ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿದೆ. ಜಾತ್ರೆಯ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಅನುಕೂಲವಾಗಬೇಕೆಂದು ಎಕ್ಸ್ಪ್ರೆಸ್ ರೈಲುಗಳ ನಿಲುಗಡೆಯಾಗುತ್ತದೆ. ಬಸ್, ಎತ್ತಿನ ಗಾಡಿ, ಜೀಪ್ಗಳ ಮೂಲಕ ಈಗಾಗಲೇ ಲಕ್ಷಾಂತರ ಭಕ್ತರು ಇನ್ನೂ ಆಗಮಿಸುತ್ತಿದ್ದಾರೆಯೋ. ಈಗಾಗಲೇ ಲಕ್ಷಾಂತರ ಭಕ್ತರು ಇನ್ನೂ ಆಗಮಿಸುತ್ತಿದ್ದಾರೆ. ಬಂದಂತ ಭಕ್ತರಿಗೆ ಉಳಿದುಕೊಳ್ಳುವ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡಲಾಗಿದೆ. ಲಕ್ಷಾಂತರ ಭಕ್ತರು ಆಗಮಿಸುವ ಈ ದೇವಿಯ ಜಾತ್ರಾ ಮಹೋತ್ಸವ ಇನ್ನೂ ಅದ್ಧೂರಿಯಾಗಿ ನಡೆಯಲಿದೆ ಎಂದು ಶ್ರೀ ಮಾಯಕ್ಕ ದೇವಿ ಜಾತ್ರೆ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಜಿತೇಂದ್ರ ದೇಸಾಯಿಯವರು ಸಂಪೂರ್ಣ ಮಾಹಿತಿಯನ್ನ ತಿಳಿಸಿದರು.
ಶ್ರೀ ಮಾಯಕ್ಕ ದೇವಸ್ಥಾನ ವತಿಯಿಂದ ಸಮಸ್ತ ಭಕ್ತಗಳು ಜನಸಂಖ್ಯೆ ಮತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದವ್ರ ಯಾರ್ಯಾರು ಈ ಜಾತ್ರೆಗೆ ಸಹಕಾರ ಮಾಡಿದವ್ರು ಅವ್ರನ್ನ ನಮ್ಮ ಚಿಂಚಲಿ ಊರ ಮತ್ತು ಮಾಯಕ್ಕ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಮೊಟ್ಟ ಮೊದಲೇ ಎಲ್ಲರಿಗೂ ಧನ್ಯವಾದ ಅನ್ಸ್ಬೇಕು. ಇವತ್ತಿನ ದಿವಸ ನಮ್ಮ ಜಾತ್ರೆದ ಫೈನಲ್ ಡೇ. ಇವತ್ತು ರಾತ್ರಿ 12ಕ್ಕ ಒಂದೇ ದಿವಸ ರಾತ್ರಿ.
ಪ್ರತಿನಿಧಿ ರಾಕೇಶ್ ನಸಲಾಪುರೆ.